Hello my dear friends, ಎಲ್ಲರಿಗೂ ನನ್ನ ತರಗತಿಗೆ ಸ್ವಾಗತ. ನವೋದಯ ಪರೀಕ್ಷೆ ತಯಾರಿ, ಅದರ ಮೇಲೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಗಣಿತ ವಿಷಯಕ್ಕೆ ಸಂಬಂಧಪಟ್ಟ ಅಂಕೆಗಳು ಮತ್ತು ಸಂಖ್ಯೆಗಳ ಬಗ್ಗೆ ಇವತ್ತು ನಾನು ನಿಮಗೆ ಹೇಳ್ತೀನಿ my dear friends. ಹಾಗಾಗಿ ಎಲ್ಲರೂ ಕೂಡ ಈ ವಿಡಿಯೋವನ್ನು ಎಂಡ್ವರೆಗೂ ನೋಡಿ, ಮತ್ತು ನವೋದಯದಲ್ಲಿ ಈ ಟಾಪಿಕ್ ಮೇಲೆ ಯಾವ ರೀತಿ ಪ್ರಶ್ನೆಗಳು ಕೇಳ್ತಾರೆ ಅನ್ನೋದನ್ನು ಕೂಡ ಹೇಳ್ತೀನಿ. ಈ ಕ್ಲಾಸಲ್ಲಿ ನಾವು ಕಲಿಯೋಣ ಅಂಕೆಗಳು ಮತ್ತು ಸಂಖ್ಯೆಗಳು, ಮತ್ತು ಅಂಕೆಗಳಿಂದ ಸಂಖ್ಯೆಗಳನ್ನು ಯಾವ ರೀತಿ ಬರೆಯಬೇಕು ಅನ್ನೋದು, ಮತ್ತು ಸಂಖ್ಯೆಗಳನ್ನು ಯಾವ ರೀತಿ ಓದಬೇಕಂತಕ್ಕಂಥದ್ದು, ಮತ್ತು ಕೊಟ್ಟಿರ್ತಕ್ಕಂತಹ ಅಂಕೆಗಳಿಂದಲೇ ಚಿಕ್ಕ ಸಂಖ್ಯೆ ಹೆಂಗೆ ಬರೀಬೇಕು, ದೊಡ್ಡ ಸಂಖ್ಯೆ ಹೆಂಗೆ ಬರೀಬೇಕು, ಮತ್ತು ಚಿಕ್ಕ ಸಂಖ್ಯೆ ಮತ್ತು ದೊಡ್ಡ ಸಂಖ್ಯೆ ನಡುವಿನ ವ್ಯತ್ಯಾಸವನ್ನು ಕಂಡುಹಿಡಿಯೋದು ಹೇಗೆ, ಈ ಒಂದು ಸಾಮರ್ಥ್ಯಗಳ ಮೇಲೆ ಇವತ್ತು ನಾನು ನಿಮಗೆ ಹೇಳ್ಕೊಡ್ತೀನಿ. ಎಲ್ಲರೂ ಕೂಡ ಶ್ರದ್ಧೆಯಿಂದ ನೋಡಿ ಕಲೀರಿ. ಎಲ್ಲರೂ ಕೂಡ ನವೋದಯ ಎಕ್ಸಾಮನ್ನು ಚೆನ್ನಾಗಿ ಬರೆಯಿರಿ ಅಂತ ಹೇಳ್ತೀನಿ. ಈಗ ಮೊದಲಿಗೆ ನೋಡೋಣ ಅಂಕೆಗಳು ಮತ್ತು ಸಂಖ್ಯೆಗಳು. ಈ ಅಂಕೆಗಳು ಮತ್ತು ಸಂಖ್ಯೆಗಳು ಈ ಟಾಪಿಕಲ್ಲಿ ಮೊದಲಿಗೆ ನಾವು ಅಂಕೆಗಳು ಯಾವುವು ಅಂತಕ್ಕಂಥದ್ದನ್ನು ನೋಡೋಣ. ನೋಡಿ, 0ಯಿಂದ 9ವರೆಗೂ ಇರ್ತಕ್ಕಂತಹ ಎಲ್ಲ ಈ ಒಂದು ಏಕಮಾನಗಳನ್ನು ಸಂಖ್ಯೆಗಳು ಅಂತ ಹೇಳ್ಬಿಟ್ಟು ಕರಿತೀವಿ. ಇವೆಲ್ಲವೂ ಏಕಮಾನಗಳು ಅಥವಾ ಇವು ಗಣಿತದ ಒಂದು ಸಂಕೇತಗಳು. ಇವು ಗಣಿತದಲ್ಲಿ ಇವು ಕೆಲವೊಂದು ಸಂಕೇತಗಳು. ಅಂದರೆ ನಾವು ಎಣಿಕೆ ಮಾಡ್ತೀವಿ, ಎಣಿಕೆ ಮಾಡೋದಕ್ಕಾಗಿ ನಾವು ಅಂಕೆಗಳನ್ನು ಮತ್ತು ಸಂಖ್ಯೆಗಳನ್ನು ಬಳಸ್ಕೊಳ್ತೇವೆ. ಆ ಅಂಕೆಗಳನ್ನು ಪ್ರತಿನಿಧಿಸುವ ಈ ಒಂದು ಸಂಕೇತಗಳು. ಈ ರೀತಿ ನಾವು ಸಂಕೇತಗಳನ್ನು ತಯಾರಿಸಿಕೊಂಡಿದ್ದೇವೆ. ಇವು ನಮಗೆ ಅಂಕೆಗಳು. 0ಯಿಂದ 9ರವರೆಗೂ ಇರ್ತಕ್ಕಂಥ ಈ ಎಲ್ಲವನ್ನು ಕೂಡ ಅಂಕೆಗಳು ಅಂತ ಹೇಳ್ಬಿಟ್ಟು ಕರಿತೀವಿ. ಸೊ ಮತ್ತೆ ಇವನ್ನು ಸಂಖ್ಯೆಗಳು ಅಂತಲೂ ಕೂಡ ನಾವು ಕರಿತೀವಿ. ಯಾವ ರೀತಿ ಇವನ್ನು ಸಂಖ್ಯೆಗಳು, ಹೇಗೆ ಇವುಗಳನ್ನು ಸಂಖ್ಯೆಗಳು ಅಂತ ಕರಿತೀವಿ ಅಂತಂದ್ರೆ ಸಿಂಗಲ್ ಡಿಜಿಟ್ ನಂಬರ್ಸ್. ಇಲ್ಲಿ ಡಿಜಿಟ್ ಅಂತಂದ್ರೆ ಅಂಕೆ, ಡಿಜಿಟ್ಸ್ ಅಂತಂದ್ರೆ ಅಂಕೆಗಳು. ಸಿಂಗಲ್ ಡಿಜಿಟ್ ನಂಬರ್ಸ್, ಒಂದು ಅಂಕೆಯ ಸಂಖ್ಯೆಗಳಿವು. ಹಾಗಾಗಿ 0ಯಿಂದ 9ರವರೆಗೂ ಇರ್ತಕ್ಕಂಥ ಈ ಒಂದು ಮಾನಗಳು ಏಕಮಾನಗಳು. ಏಕ ಅಂದ್ರೆ ಒಂದೇ, ಅಂದ್ರೆ ಪ್ರತಿ ಒಂದು ಒಂದೊಂದೇ ಒಂದೊಂದೇ ಇದೆ. ಇಲ್ಲಿ ಡಬಲ್ ಯಾವುದು ಕೂಡ ಇಲ್ಲ. ಹಾಗಾಗಿ ಇವನ್ನು ಏಕಮಾನಗಳು ಅಂತ ಹೇಳ್ಬಿಟ್ಟು ಕರಿತೀವಿ. ಇವನ್ನು ಸಂಖ್ಯೆಗಳು ಅಂತಾನೂ ಕೂಡ ಕರಿತೀವಿ ಅಂತ ಹೇಳಿದ್ದೀನಿ. ಸಂಖ್ಯೆಗಳು ಅಂತಂದ್ರೆ ಒಂದು ಅಂಕೆಯ ಸಂಖ್ಯೆಗಳು ಅಂತ. ಸೊ ಈ ಅಂಕೆಗಳಿಂದಲೇ ಸಂಖ್ಯೆಗಳು, ಅಂಕೆಯಿಂದಲೇ ಸಂಖ್ಯೆಗಳು. ಅರ್ಥ ಆಯ್ತಾ ನಿಮಗೆ? ಈಗ ಇರ್ತಕ್ಕಂಥ ಈ ಒಂದು 10 ಇಲ್ಲಿ ಎಷ್ಟಿದೆ ನಮಗೆ? ಒಟ್ಟು 10 ಇವೆ ನೋಡಿ. 1 2 3 4 5 6 7 8 9 10. ಒಟ್ಟು ಅಂಕೆಗಳು ಎಷ್ಟಿವೆ ನಮ್ಮ ಹತ್ರ? ಒಟ್ಟು ಅಂಕೆಗಳು 10.
ಒಟ್ಟು ಅಂಕೆಗಳು 10. ಅದಕ್ಕೆ ಇದನ್ನು ದಶಮಾನ ಪದ್ಧತಿ ಅಂತ ಹೇಳ್ತೀವಿ. ಈ ಸಂಖ್ಯಾ ಪದ್ಧತಿಯನ್ನು ನಾವು ದಶಮಾನ ಸಂಖ್ಯಾ ಪದ್ಧತಿ ಅಂತ ಹೇಳ್ಬಿಟ್ಟು ಕರಿತೀವಿ. ದಶಮಾನ. ಇಲ್ಲಿ ಇವು ಮಾನಗಳು ಎಷ್ಟಿದೆ? ಒಟ್ಟು ಮಾನಗಳು 10 ಮಾನಗಳಿವೆ. ನೋಡಿ, ಇದೊಂದು ಮಾನ, ಇದೊಂದು ಮಾನ, ಇದೊಂದು ಮಾನ, ಡಿಜಿಟ್ಗಳು. ದಶಮಾನ ಪದ್ಧತಿ ಅಂತ ಹೇಳ್ಬಿಟ್ಟು ನಾವಿದನ್ನು ಕರಿತೀವಿ. ಯಾಕಂದ್ರೆ ಒಟ್ಟು 10 ಅಂಕೆಗಳು ನಮ್ಮ ಹತ್ರ ಇದ್ದಾವೆ. ಈ ಒಟ್ಟು 10 ಅಂಕೆಗಳನ್ನು ಬಳಸ್ಕೊಂಡೇ ನಾವೆಲ್ಲ ಸಂಖ್ಯೆಗಳನ್ನು ಬರೀತೀವಿ. ಅದಕ್ಕೆ ಇದನ್ನು ದಶಮಾನ ಪದ್ಧತಿ ಅಂತಲೂ ಕೂಡ ಕರಿತೀವಿ. ದಶಮಾನ ಪದ್ಧತಿ ಅಂತ ಕೂಡ ನಾವು ಕರಿತೀವಿ. ಸೊ ಇದಿಷ್ಟು ಅರ್ಥ ಆಯಿತು ಅಂತ ಹೇಳ್ಬಿಟ್ಟು ಅನ್ಕೊತಾ ಇದ್ದೀನಿ. ಈಗ ನಾವು ದೊಡ್ಡ ದೊಡ್ಡ ಸಂಖ್ಯೆಗಳನ್ನು ಯಾವ ರೀತಿ ರಚನೆ ಮಾಡುವುದು ಅಂದರೆ ಅಂಕೆಗಳಿಂದ ಸಂಖ್ಯೆಗಳು. ಸೊ ಅದನ್ನು ಇವಾಗ ನಾವು ನೋಡೋಣ. ಈಗ ಇವೆಲ್ಲವೂ ಕೂಡ ಒಂದು ಅಂಕೆಯ ಸಂಖ್ಯೆಗಳು. ಈಗ ಎರಡು ಅಂಕೆಯ ಸಂಖ್ಯೆಗಳನ್ನು ನೋಡೋಣ. ಎರಡು ಅಂಕೆಯ ಸಂಖ್ಯೆಗಳು. ಇನ್ನು ಒಂದು ಇಲ್ಲಿ ಎರಡು ಅಂಕೆಯ ಸಂಖ್ಯೆಗಳನ್ನು ನೋಡೋದಕ್ಕಿಂತ ಮೊದಲು ನಾವು ಈ ಒಂದು ಅಂಕೆಯ ಸಂಖ್ಯೆಗಳಲ್ಲಿ ಅತ್ಯಂತ ಚಿಕ್ಕ ಸಂಖ್ಯೆ ಮತ್ತು ಅತ್ಯಂತ ದೊಡ್ಡ ಸಂಖ್ಯೆ ಯಾವುದು ಅಂತಕ್ಕಂಥದ್ದು ನೋಡೋಣ. ಇಲ್ಲಿ ಚಿಕ್ಕ ಸಂಖ್ಯೆ ಅಥವಾ ಚಿಕ್ಕ ಸಂಖ್ಯೆ ಅಥವಾ ಚಿಕ್ಕ ಅಂಕೆ ಯಾವುದು ಅಂತಂದರೆ 0. ಅದೇ ರೀತಿ ದೊಡ್ಡ ಒಂದು ಅಂಕೆಯ ಸಂಖ್ಯೆಗಳಲ್ಲಿ ಅತ್ಯಂತ ಚಿಕ್ಕ ಸಂಖ್ಯೆ 0, ಅತ್ಯಂತ ದೊಡ್ಡ ಸಂಖ್ಯೆ 9. ಇದು ಕೂಡ ನಿಮಗೆ ನೆನಪಿನಲ್ಲಿ ಇರಬೇಕು. ಚಿಕ್ಕ ಸಂಖ್ಯೆ ದೊಡ್ಡ ಸಂಖ್ಯೆ ಅಂದರೆ ಒಂದು ಅಂಕೆಯ ಚಿಕ್ಕ ಸಂಖ್ಯೆ, ಒಂದು ಅಂಕೆಯ ದೊಡ್ಡ ಸಂಖ್ಯೆ. ಸೊ ಇದಾದಮೇಲೆ ನಾವು ಈಗ ಎರಡು ಅಂಕೆಯ ಸಂಖ್ಯೆಗಳನ್ನು ನೋಡೋಣ. ಇವೆಲ್ಲ ಒಂದು ಅಂಕೆಯ ಸಂಖ್ಯೆಗಳು. ಎರಡು ಅಂಕೆಯ ಸಂಖ್ಯೆಗಳು ನಮಗೆ 10ರಿಂದ ಪ್ರಾರಂಭ ಆಗುತ್ತದೆ. ನಾವು 10ರಿಂದ ಬರೀತಾ ಹೋಗ್ತೀವಿ. ಎಲ್ಲಿವರೆಗೂ ಬರೀತೀವಿ ಇದೆಲ್ಲ, ಯಾಕಂದರೆ ನಿಮಗೆ ಈಗಾಗಲೇ ತುಂಬ ಚೆನ್ನಾಗಿ ಗೊತ್ತಿರೋದ್ರಿಂದ ನಾನು ಜಾಸ್ತಿ ಎಕ್ಸ್ಪ್ಲೈನ್ ಮಾಡುವುದಿಲ್ಲ. 10ರಿಂದ 99ರವರೆಗೂ ಇರುವುದು ಎರಡು ಅಂಕೆಯ ಸಂಖ್ಯೆಗಳು. ನೋಡಿ, ಈ ಒಂದು ಸಂಖ್ಯೆಯಲ್ಲಿ ಇದನ್ನು ನಾವು ಬಿಡಿ ಬಿಡಿಯಾಗಿ ಹೇಳುವುದಿಲ್ಲ. ಇದನ್ನು ನಾವು ಹೆಂಗೆ ಹೇಳ್ತೀವಿ? ಒಟ್ಟಿಗೆ ಹೇಳ್ತೀವಿ. ಇವನ್ನು ನಾವು ಬಿಡಿ ಬಿಡಿಯಾಗಿ ಹೇಳ್ತೀವಿ, ಆದರೆ ಇಲ್ಲಿ ಇದನ್ನು ಒಟ್ಟಿಗೆ ಹೇಳ್ತೀವಿ. ಇದನ್ನು 1 0 ಅಂತ ಹೇಳೋದಿಲ್ಲ, ಬದಲಿಗೆ 10 ಅಂತ ಹೇಳ್ತೀವಿ. ಇದನ್ನು 9 9 ಅಂತ ಹೇಳುವುದಿಲ್ಲ, 99 ಅಂತ ಹೇಳ್ತೀವಿ. ಯಾಕಂದರೆ ನಾವು ಈ ಅಂಕೆಗಳಿಂದ ಸಂಖ್ಯೆಗಳನ್ನು ರಚನೆ ಮಾಡಿದ್ದೇವೆ. ಸೊ ಇದನ್ನು ಓದುವ ಕ್ರಮದಲ್ಲಿ ಮತ್ತೆ ಹೆಂಗೆ ಅಂತ ನಾನು ಹೇಳ್ಕೊಡ್ತೀನಿ, ಮತ್ತೆ ಅದು ಯಾವ ರೀತಿ ಓದಬೇಕು ಅಂತ. ಸೊ 10ರಿಂದ 99ರವರೆಗೆ ಇರ್ತಕ್ಕಂಥವು ಇವು ಎರಡು ಅಂಕೆಯ ಸಂಖ್ಯೆಗಳು. ಈ ಎರಡು ಅಂಕೆಯ ಸಂಖ್ಯೆಗಳಲ್ಲಿ 10 ಅತ್ಯಂತ ಚಿಕ್ಕ ಸಂಖ್ಯೆ ಮತ್ತು 99 ಅತ್ಯಂತ ದೊಡ್ಡ ಸಂಖ್ಯೆ.
ಅಂದರೆ ಒಂದು ಅಂಕೆಯ ಸಂಖ್ಯೆಗಳಲ್ಲಿ 0 ಯಾವ ರೀತಿ ಚಿಕ್ಕದೋ, 9 ಯಾವ ರೀತಿ ದೊಡ್ಡದೋ, ಎರಡು ಅಂಕೆಯ ಸಂಖ್ಯೆಗಳಲ್ಲಿ 10 ಚಿಕ್ಕ ಸಂಖ್ಯೆ, 99 ದೊಡ್ಡ ಸಂಖ್ಯೆ. ಇದು ಎರಡು ಅಂಕೆಯ ಸಂಖ್ಯೆಗಳು. ಈಗ ಮೂರು ಅಂಕೆಯ ಸಂಖ್ಯೆಗಳನ್ನು ನಾವು ನೋಡಿದಾಗ ಮೂರು ಅಂಕೆಯ ಸಂಖ್ಯೆಗಳು ನಮಗೆ 100ರಿಂದ ನಮಗೆ 999ರವರೆಗೆ ಇದ್ದಾವೆ. ನಾವು 100ರಿಂದ ಪ್ರಾರಂಭ ಮಾಡಿದರೆ ಹಂಗೆ ನಾವು ನಿರಂತರವಾಗಿ ಬರೀತಾ ಹೋದರೆ ನಮಗೆ 100ರಿಂದ 999ರವರೆಗೆ ಇರ್ತಕ್ಕಂಥದ್ದು ಎಲ್ಲವೂ ಕೂಡ ಮೂರು ಅಂಕೆಯ ಸಂಖ್ಯೆಗಳು. ಈ ಮೂರು ಅಂಕೆಯ ಸಂಖ್ಯೆಗಳಲ್ಲಿ ನಮಗೆ ಚಿಕ್ಕ ಸಂಖ್ಯೆ ಯಾವುದು? 100. ಇದು ಚಿಕ್ಕ ಸಂಖ್ಯೆ ಅಥವಾ ಸ್ಮಾಲ್ ನಂಬರ್, ಸ್ಮಾಲೆಸ್ಟ್ ನಂಬರ್. ಇದು ಬಿಗ್ಗೆಸ್ಟ್ ನಂಬರ್. ಮೂರು ಅಂಕೆಯ ಸಂಖ್ಯೆಗಳಲ್ಲಿ 100 ಅತ್ಯಂತ ಚಿಕ್ಕ ಸಂಖ್ಯೆ, 999 ಅತ್ಯಂತ ದೊಡ್ಡ ಸಂಖ್ಯೆ. ಅದೇ ರೀತಿ ನಾವು ನೋಡೋಣ, ಇಲ್ಲಿ ನಾಲ್ಕು ಅಂಕೆಯ ಸಂಖ್ಯೆಗಳು ನೋಡೋಣ. ನಾಲ್ಕು ಅಂಕೆಯ ಮೊದಲ ಸಂಖ್ಯೆ, ಅದರಲ್ಲಿ ನಾಲ್ಕು ಅಂಕೆಗಳಿರುವುದರಿಂದ ಇದು ಒಂದು 1000. ಇಲ್ಲಿಂದ ನಮಗೆ ಎಲ್ಲಿವರೆಗೂ ಮುಂದುವರಿಯುತ್ತೆ ಅಂತಂದರೆ 1000ದಿಂದ ಹಿಡಿದು ನಮಗೆ 9999ರವರೆಗೂ ನಾಲ್ಕು ಅಂಕೆಯ ಸಂಖ್ಯೆಗಳು ಇದ್ದಾವೆ. ಇದರ ಮಧ್ಯದಲ್ಲಿ ಬರುವುದೆಲ್ಲನೂ ಕೂಡ ನಾಲ್ಕು ಅಂಕೆಯ ಸಂಖ್ಯೆಗಳು. ಈ ನಾಲ್ಕು ಅಂಕೆಯ ಸಂಖ್ಯೆಗಳಲ್ಲಿ ಅತ್ಯಂತ ಚಿಕ್ಕ ಸಂಖ್ಯೆ ನಮಗೆ 1000, ಅತ್ಯಂತ ದೊಡ್ಡ ಸಂಖ್ಯೆ 9999, ಇದು ದೊಡ್ಡ ಸಂಖ್ಯೆ. ಅದೇ ರೀತಿ ನಾವು ಐದು ಅಂಕೆಯ ಸಂಖ್ಯೆಗಳನ್ನು ಕೂಡ ನಾವಿಲ್ಲಿ ತೋರಿಸ್ತೀನಿ ನಾನು. ಐದು ಅಂಕೆಯ ಸಂಖ್ಯೆಗಳು 10,000ದಿಂದ ನಮಗೆ ಪ್ರಾರಂಭ ಆಗುತ್ತವೆ. 10,000ದಿಂದ ಹಿಡಿದು ನಮಗೆ 99,999ರವರೆಗೂ ಇವೆಲ್ಲ ಐದು ಅಂಕೆಯ ಸಂಖ್ಯೆಗಳು. ಪ್ರತಿಯೊಂದು ಸಂಖ್ಯೆಯಲ್ಲೂ ಕೂಡ ಐದು ಅಂಕೆಗಳು ಇರ್ತವೆ. ಅಂದರೆ ಐದು ಅಂಕೆಗಳನ್ನು ಒಟ್ಟಾಗಿ ಸೇರಿಸಿ ನಾವು ಸಂಖ್ಯೆಯನ್ನು ರಚನೆ ಮಾಡಿದರೆ ಐದು ಅಂಕೆಯ ಸಂಖ್ಯೆಗಳು ಅಂದರೆ 10,000ದಿಂದ ಹಿಡಿದು 99,000ದವರೆಗೂ, 99,999ರವರೆಗೂ ನಮಗೆ ಈ ಸಂಖ್ಯೆಗಳು ಬರ್ತವೆ. ಇಲ್ಲಿ ಚಿಕ್ಕ ಸಂಖ್ಯೆ ಬಂದು 10,000 ಚಿಕ್ಕ ಸಂಖ್ಯೆ ಆಗುತ್ತದೆ, ದೊಡ್ಡ ಸಂಖ್ಯೆ ಬಂದು 99,999. ಸೊ my dear friends, ನಿಮಗೆಲ್ಲ ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ಅಂದರೆ ಅಂಕೆಗಳಿಂದಲೇ ಈ ರೀತಿ ಸಂಖ್ಯೆಗಳನ್ನು ಬರೀತೀವಿ. ಅಂದರೆ ನಮ್ಮ ಹತ್ರ ಇರ್ತಕ್ಕಂಥ 10 ಅಂಕೆಗಳನ್ನೇ ಪುನರಾವರ್ತನೆ ಮಾಡ್ತೀವಿ, ಪುನರಾವರ್ತನೆ ಮಾಡಿ ನಾವು ಬರೀತೀವಿ. ಸೊ ಈ ರೀತಿ ಇನ್ನು 4 ಅಂಕೆಯ ಸಂಖ್ಯೆಗಳು, 5 ಅಂಕೆಯ ಸಂಖ್ಯೆಗಳು, 6 ಅಂಕೆಯ ಸಂಖ್ಯೆಗಳು, ಈ ರೀತಿ ನಮಗೆ ಸಂಖ್ಯೆಗಳು ಇದ್ದಾವೆ.
ಈ ಸಂಖ್ಯೆಗಳಲ್ಲಿ ನಾವು ಯಾವುದೇ ಒಂದು ಸಂಖ್ಯೆಯನ್ನು ತೆಗೆದುಕೊಳ್ಳಿ. ಸೊ ನಾವು ಹೆಂಗೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಈ ಒಂದು ಅಂಕೆಗಳಿಂದಲೇ ಸಂಖ್ಯೆಗಳನ್ನು ಬರೀಬೋದು. ಉದಾಹರಣೆಗೆ ಯಾವುದಾದ್ರೂ ಒಂದು 4 ಅಂಕೆಯ ಸಂಖ್ಯೆಯನ್ನು ಬರೆಯಿರಿ. ಇಲ್ಲಿ ಕೊಟ್ಟಿರ್ತಕ್ಕಂಥ ಅಂಕೆಗಳನ್ನು ಬಳಸಿಕೊಂಡು ಒಂದು ಸಂಖ್ಯೆಯನ್ನು ಬರೆಯೋದು. 4 ಅಂಕೆಯ ಒಂದು ಸಂಖ್ಯೆ ಬರೀರಿ, ಯಾವುದಾದ್ರೂ ಬರೀರಿ, ನೀವು ಬರೀರಿ, ನಾನು ಕೂಡ ಬರೀತೀನಿ. ನಾನು ಈ ರೀತಿ ಬರೀತೀನಿ. ಇಲ್ಲಿ 4 ಅಂಕೆಯ ಸಂಖ್ಯೆ ನಾನು ಬರೆದಿರುವುದು. ನೀವು ಕೂಡ ಟ್ರೈ ಮಾಡಿ. ಹೆಂಗಾದರೂ ಇಲ್ಲಿರ್ತಕ್ಕಂಥ ಯಾವುದೇ ಸಂಖ್ಯೆಯನ್ನು ನೀವು ಹಿಂಗೆ ಪಕ್ಕ ಪಕ್ಕದಲ್ಲಿ ಬರೆದ್ರೆ, 4 ಸಂಖ್ಯೆಗಳನ್ನು ಒಟ್ಟಿಗೆ ಬರೆದ್ರೆ ಅದು ಒಂದು ಸಂಖ್ಯೆ ಆಗುತ್ತದೆ. ಇನ್ನೂ ಒಂದು ಬರೀತೀನಿ. ಯಾವ್ದು ಬೇಕಂತಂದ್ರೂ ಕೂಡ ನೀವು ಪುನರಾವರ್ತನೆ ಮಾಡಿ ಕೂಡ ಬರೀಬೋದು ಸಂಖ್ಯೆ. ನೋಡಿ, ಇಲ್ಲಿ 5ನ್ನು 2 ಸಲ ನಾನು ಬರೆದಿದ್ದೀನಿ. ಅಥವಾ 5ಅನ್ನೇ ಬೇಕಂತಂದರೆ 3 ಸಲ ಬರೆದು ನಾವು ಇನ್ನೊಂದು ಸಂಖ್ಯೆ ಬರೆದ್ರೆ ಅದು ಕೂಡ ಒಂದು ಸಂಖ್ಯೆ ಆಗುತ್ತೆ. ನಮ್ಮಿಷ್ಟ ಹೆಂಗೆ ಬಂದರೆ ಹೆಂಗೆ ನಾವು ಬರೀಬಹುದು. ಅರ್ಥ ಆಗ್ತಾ ಇದೆಯಾ? ಇವೆಲ್ಲನೂ ಕೂಡ 4 ಅಂಕೆಯ ಸಂಖ್ಯೆಗಳು. 4 ಅಂಕೆಯ ಸಂಖ್ಯೆಗಳು. ನೀವು ಯಾವುದಾದ್ರೂ ಬರೀರಿ, 4 ಅಂಕೆಯ ಸಂಖ್ಯೆಗಳು. ಅಂದರೆ ಒಂದು ಸಂಖ್ಯೆಯನ್ನು ತೆಗೆದುಕೊಂಡಾಗ ಅದರಲ್ಲಿ 4 ಅಂಕೆಗಳಿದ್ದರೆ ಅವೆಲ್ಲ ಕೂಡ 4 ಅಂಕೆಯ ಸಂಖ್ಯೆಗಳು. ಈ ರೀತಿ ಬರೀತೀವಿ. ಇವು 4 ಅಂಕೆಯ ಸಂಖ್ಯೆಗಳು. ಮತ್ತು 3 ಅಂಕೆಯ ಸಂಖ್ಯೆಗಳನ್ನು ಬರೀರಿ. ಇಲ್ಲಿರ್ತಕ್ಕಂಥ ಸಂಖ್ಯೆಗಳಿಂದ 3 ಅಂಕೆಯ ಸಂಖ್ಯೆಗಳು ಅಂದರೆ 100ರಿಂದ 999ರ ಒಳಗಡೆ ನೀವು ಯಾವುದಾದ್ರೂ ಬರೀಬೋದು. ಫಾರ್ ಎಕ್ಸಾಂಪಲ್ 107 ಬರೀಬೋದು, 156 ಬರೀಬೋದು, 545 ಬರೀಬೋದು. ನಿಮ್ಮ ಮನಸ್ಸಿಗೆ ಬಂದಿದ್ದನ್ನು ಬರೀರಿ. 968 ನಿಮ್ಮ ಮನಸ್ಸಿಗೆ ಯಾವ್ದು ಬರುತ್ತೆ ಅದು ಬರೀರಿ. 900 ಅಥವಾ 164, 245, ಓಕೆ, 369. ನಿಮಗೆ ಇಷ್ಟ ಬಂದಿದ್ದು ಬರೀಬೋದು. ನಿಮ್ಗೆ ಯಾವುದು ಜ್ಞಾಪಕ ಬರುತ್ತೋ ಅವೆಲ್ಲ ಬರೀಬೋದು. ಅಂದರೆ ಒಂದು ಸಂಖ್ಯೆಯಲ್ಲಿ 3 ಅಂಕೆಗಳಿದ್ದರೆ ಅವು 3 ಅಂಕೆಯ ಸಂಖ್ಯೆಗಳು. ಈ ಸಂಖ್ಯೆಗಳನ್ನು ನಾವು ಏನಿದ್ರೂ ಕೂಡ 100ರಿಂದ ನಾವು 999ರವರೆಗೆ ಇರ್ತಕ್ಕಂಥ ಈ ಒಂದು ಸಂಖ್ಯೆಗಳನ್ನು ಬರೀಬೇಕು. ಇದರ ಮಧ್ಯದಲ್ಲಿರ್ತಕ್ಕಂಥ ಯಾವುದೇ ಸಂಖ್ಯೆಯನ್ನು ಬರೆದ್ರೆ ಅದು 3 ಅಂಕೆಯ ಸಂಖ್ಯೆಗಳು. ಅದೇ ರೀತಿ 4 ಅಂಕೆಯ ಸಂಖ್ಯೆಗಳು ತೋರಿಸಿದ್ದೀನಿ. ಅದೇ ರೀತಿ ನೀವು 5 ಅಂಕೆಯ ಸಂಖ್ಯೆಗಳನ್ನು ಕೂಡ ನೀವು ಬರೀಬೋದು. 5 ಅಂಕೆಯ ಸಂಖ್ಯೆಗಳು ಅಂತಂದರೆ ಒಂದು ಅಂಕೆಯಲ್ಲಿ 5 ಅಂಕೆಗಳು ಇರಬೇಕಷ್ಟೆ. ಒಂದು ಸಂಖ್ಯೆಯಲ್ಲಿ 5 ಅಂಕೆಗಳಿರಬೇಕು. ಒಂದು ಸಂಖ್ಯೆ ಈಗ ಆವಾಗಲೇ ನಾನು ಹೇಳಿದ್ದೀನಿ, ಒಂದರ ಪಕ್ಕದಲ್ಲಿ 4 0 ಬರೆದ್ರೆ ಇದೇನಾಗುತ್ತೆ ನಿಮಗೆ?
5 ಅಂಕೆಯ ಒಂದು ಸಂಖ್ಯೆ ಆಗುತ್ತದೆ. ಇಲ್ಲಿ ಇದರ ಬೆಲೆ 10,000. 10,000ದಲ್ಲಿ ಬರೆದ್ರೆ ನಾವು ಯಾವುದನ್ನು ಕೂಡ ಹೇಳ್ಬೋದು. ಇದರಲ್ಲಿ 4 ಒಂಬತ್ತುಗಳನ್ನು, 5 ಒಂಬತ್ತುಗಳನ್ನು ಈ ರೀತಿ ಬರೆದ್ರೆ 99,999 ಬರುತ್ತದೆ. ಇದು ಚಿಕ್ಕ ಸಂಖ್ಯೆ, ಇದು ದೊಡ್ಡ ಸಂಖ್ಯೆ. ಈಗ 5 ಅಂಕೆಯ ಸಂಖ್ಯೆಗಳು ನೀವು ಯಾವುದಾದ್ರೂ ಬರೀಬೋದು. ಒಟ್ಟಿಗೆ 5 ಬರೀರಿ. ಫಾರ್ ಎಕ್ಸಾಂಪಲ್ಲು 2 3 1 0 4. ನೋಡಿ, 1 2 3 4 5, 23,104. ಅಥವಾ ಇನ್ನೊಂದು ಯಾವುದಾದ್ರೂ ಬರೀರಿ. 5 ತಗೊಳ್ಳಿ, 6 ತಗೊಳ್ಳಿ, 1 ತಗೊಳ್ಳಿ, 0 ತಗೊಳ್ಳಿ, 2 ತಗೊಳ್ಳಿ, 56,102. ಅದೇ ರೀತಿ ನೀವು ಯಾವುದಾದ್ರೂ ತಗೊಳ್ಳಿ. ಮೊದಲಿಗೆ 4 ತಗೊಳ್ಳಿ, ಆನಂತರ 9 ತಗೊಳ್ಳಿ, ಆನಂತರ 2 ತಗೊಳ್ಳಿ, ಆನಂತರ 3 ತಗೊಳ್ಳಿ, ಆನಂತರ 5 ತಗೊಳ್ಳಿ. ಇಲ್ಲೂ ಕೂಡ 5 ಅಂಕೆಯ ಸಂಖ್ಯೆಗಳು. ಈ ರೀತಿ ಯಾವುದೋ ಒಂದು ಇಲ್ಲಿರ್ತಕ್ಕಂಥ ಸಂಖ್ಯೆಗಳನ್ನು ತೆಗೆದುಕೊಂಡು ಪಕ್ಕ ಪಕ್ಕದಲ್ಲಿ ಬರೆದರೆ ಇವು ಸಂಖ್ಯೆಗಳಾಗಿ ಆಗುತ್ತವೆ. ಅಂದರೆ ಅಂಕೆಗಳಿಂದಲೇ ಸಂಖ್ಯೆಗಳು. 0 ಇಂದ 9ರವರೆಗೂ ಇರ್ತಕ್ಕಂತಹ ಅಂಕೆಗಳನ್ನು ಬಳಸಿಕೊಂಡು ಸಂಖ್ಯೆಗಳನ್ನು ಈ ರೀತಿ ನಾವು ಎಷ್ಟು ದೊಡ್ಡ ಸಂಖ್ಯೆಯನ್ನು ಕೂಡ ಬರೆಯಬಹುದು. ಇವಿಷ್ಟು ಇವತ್ತು ನೀವು ಕಲ್ತಿದ್ದೀರಾ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ಇನ್ನೊಂದು ಟಾಪಿಕ್ನೊಂದಿಗೆ ನಾನು ಇನ್ನೊಂದು ವಿಡಿಯೋ ಮಾಡ್ತೀನಿ. ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ಎಲ್ಲರೂ ನವೋದಯ ಪರೀಕ್ಷೆ ಬರೆದು ಸಕ್ಸಸ್ ಆಗಿರಿ ಅಂತ ಹೇಳ್ಬಿಟ್ಟು I wish you all the best.